ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ಮೈಸೂರು ನಗರದ ಬಿಬಿ ಮೋಟಾರ್ಸ್ ರವರಿಂದ ನೂತನವಾದ ಎಲೆಕ್ಟ್ರಿಕ್ ವಾಹನಗಳ ಬಿಡುಗಡೆ ಸಮಾರಂಭವನ್ನು ಮೈಸೂರು ನಗರದ ಖಾಸಗಿ ಹೋಟೆಲ್ನಲ್ಲಿ ಏರ್ಪಡಿಸಲಾಗಿತ್ತು. ಬಜಾಜ್ ಎಲೆಕ್ಟ್ರಿಕ್ ವಾಹನಗಳನ್ನು ಪ್ರಯಾಣಿಕರು ಮತ್ತು ಸರಕು ಸಾಗಣೆಗೆ ಸಂಬಂಧಿಸಿದಂತೆ ಗ್ರಾಹಕರಿಗೆ ಯಾವುದೇ ರೀತಿಯ ತೊಂದರೆಯಾಗದ ರೀತಿಯಲ್ಲಿ ಹೊಸ ತಂತ್ರಜ್ಞಾನದೊಂದಿಗೆ ತಯಾರಿಸಲ್ಪಟ್ಟಿದ್ದು, ಮೈಸೂರು ನಗರದ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾದ ಸಿ ದೇವಿಕಾರವರು ಅನಾವರಣಗೊಳಿಸಿದರು. ಇದೇ ಸಂದರ್ಭದಲ್ಲಿ ಪ್ರಾದೇಶಿಕ ವಾಹನ ತಪಾಸಣಾಧಿಕಾರಿಯಾದ ಅನಂತರಾಮು, ದಕ್ಷಿಣ ವೃತ್ತದ ಉಪಾಧ್ಯಕ್ಷರಾದ ಅಸುಲ್ ಚೋಪ್ರಾ, ಪ್ರಾದೇಶಿಕ ಮಾರಾಟ ವ್ಯವಸ್ಥಾಪಕರಾದ ರಾಘವೇಂದ್ರ, ಸ್ಥಳೀಯ ಮಾರಾಟ ವ್ಯವಸ್ಥಾಪಕರಾದ ವೆಂಕಟೇಶ್, ಸ್ಥಳೀಯ ಸೇವಾ ವ್ಯವಸ್ಥಾಪಕರಾದ ಮಲ್ಲೇಶ್ವರಂ ಮತ್ತಿತರರು ಭಾಗವಹಿಸಿದ್ದರು.
ತುಂಬ ಬಹಳ ಖುಷಿಯಾಯಿತು. ಲೋಕಾರ್ಪಣೆ ಮಾಡಿರೋ ಅಂಥ ಬಜಾಜ್ ಕಂಪನಿಯ ಈ ಮ್ಯಾಕ್ಸಿಮಾ ಮತ್ತು ಆರ್ ಇ ವೆಹಿಕಲ್ ಇದು ಇನಾಗ್ರೇಷನ್ ಏನು ಮಾಡಿದ್ದಾರೆ, ಅದು ಸಕ್ಸಸ್ಫುಲ್ ಆಗಲಿ. ಎಲ್ಲರೂ ವೆಹಿಕಲ್ನ ತಗೊಂಡು ಇದು ಮಾಲಿನ್ಯ ಮುಕ್ತ ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರನ್ನ ಮಾಲಿನ್ಯ ಮುಕ್ತವಾಗಿ ಮಾಡಲಿ ಅಂತ ಹೇಳಿ ಅವ್ರಿಗೆ, ಕಂಪನಿಯವ್ರಿಗೆ ಶುಭ ಕೋರ್ತಾ, ಜನಸಾಮಾನ್ಯರಿಗೂ ಪ್ರತಿಯೊಬ್ಬರಿಗೂ ನಾನು ವೆಹಿಕಲ್ ತಗೊಳ್ಳಿ ಅಂತ ಹೇಳಿ ಅವ್ರಿಗೆ ಉತ್ತೇಜನ ಕೊಟ್ಕೊಂಡು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮೈಸೂರು ಜನತೆಗೆ ನಾವು ಬಜಾಜ್ ಕಡೆಯಿಂದ ಪ್ರಪ್ರಥಮ ಬಾರಿಗೆ ಒಂದು ಎಲೆಕ್ಟ್ರಿಕ್ ತ್ರಿಚಕ್ರ ವಾಹನವನ್ನು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಪ್ಯಾಸೆಂಜರು ಮತ್ತು ಗೂಡ್ಸ್ ಕ್ಯಾರಿಯರ್ ಎರಡರಲ್ಲೂ ಸಮೇತ ನಾವು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ಕರ್ನಾಟಕದಲ್ಲಿ ಒಂದು ಆರನೇ ಕಡೆ ನಾವು ಇವತ್ತು ಬಿಡುಗಡೆ ಮಾಡ್ತಾ. ಇದಕ್ಕಿಂತ ಮುಂಚೆ ಮಂಗಳೂರು, ಉಡುಪಿ, ಶಿವಮೊಗ್ಗ, ಹುಬ್ಬಳ್ಳಿ ಮತ್ತು ಗುಲ್ಬರ್ಗದಲ್ಲಿ ಮಾಡಿದ್ವಿ. ಈಗ ಇವತ್ತಿನ ದಿವಸ ನಾವು ಇದನ್ನು ಪಾದಾರ್ಪಣೆ ಮಾಡ್ತಾ ಇದ್ದೀವಿ ಎಲೆಕ್ಟ್ರಿಕ್ ವೆಹಿಕಲ್. ಇದ್ರ ಫೀಚರ್ಸ್ ಏನಂತ ಹೇಳಿದ್ರೆ, ಫಸ್ಟಿಗೆ ಇದರಲ್ಲಿರ್ತಕ್ಕಂಥ ಒಂದು ಬ್ಯಾಟ್ರಿ ರೇಂಜ್. ಇದು ಪ್ಯಾಸೆಂಜರ್ ಬಂದು 9 ಕಿಲೋಮೀಟ್ರ್, ಗೂಡ್ಸ್ ಕ್ಯಾರಿಯರ್ 12 ಕಿಲೋಮೀಟ್ರ್ ಬ್ಯಾಟ್ರಿ ಇದೆ. ಇದರ ಸಮಯ ನಿಮ್ಗೆ ಏನಿಲ್ಲ ಅಂತ ಹೇಳಿದ್ರೆ ಒಂದು 170ರಿಂದ 180 ಒಂದು ರೇಂಜ್ ಕೊಡುತ್ತೆ. ಇವತ್ತಿನ ಕಸ್ಟಮರ್ಗೆ ಅದು ರೇಂಜ್ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಇದರಲ್ಲಿ ಒಂದು ಆನ್ಬೋರ್ಡ್ ಚಾರ್ಜರ್ ಅಂತ ಹೇಳಿದ್ದೀವಿ. ಈ ಒಂದು ಇದು ವೆಹಿಕಲ್ ವಿಶೇಷತೆನೇ ಅದು. ಇದು ಚಾರ್ಜರ್ ನೀವು ವೆಹಿಕಲ್ ಒಳಗಡೆ ಇರೋದ್ರಿಂದ ಚಾರ್ಜರ್ ಡ್ಯಾಮೇಜ್ ಆಗೋದಾಗಲಿ, ಹಾಳಾಗೋದಾಗಲಿ, ಅದು ಯಾವುದೂ ಸಮೇತ ಇದರಲ್ಲಿ ಅನುಕೂಲ. ಥರ್ಡ್ ಒಂದು ಹಿಲ್ ಹೋಲ್ಡ್ ಅಸಿಸ್ಟ್ ಅಂತ ಇದ್ದೀವಿ. ಫಾರ್ ಎಕ್ಸಾಂಪಲ್, ನೀವು ಇದರ ಹತ್ತಬೇಕಾದ್ರೆ ಹಿಂದೆ ಬರ್ತಕ್ಕಂಥ ಪ್ರಾಬ್ಲಮ್ ಇಲ್ಲ. ನೀವು ಎಷ್ಟು ಬ್ರೇಕ್ ತಕ್ಷಣ ಹಾಗೆ ಮೂವ್ ಆಗ್ಬೋದು. ಜೊತೆಗೆ ನೀವು ರೀಜನ್ರೇಟ್ ಬ್ರೇಕಿಂಗ್ ಅಂತ ಹೇಳ್ತೀವಿ. ಬ್ರೇಕ್ ಹಾಕಿದಂಗೆ ಸಮೇತ ಬ್ಯಾಟ್ರಿ ಚಾರ್ಜ್ ಆಗ್ತಾ ಇರುತ್ತೆ ನಿಮಗೆ. ಸೊ CV shaft ಅಂತ ಒಂದು ಹೊಸ ಟೆಕ್ನಾಲಜಿ ಇದೆ. ಅದರಿಂದ ನಿಮಗೆ ಇದು ಮೇಂಟೆನೆನ್ಸು ಸಮೇತ ಕಮ್ಮಿ ಆಗುತ್ತೆ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ನಾವು 5 ವರ್ಷ ವಾರಂಟಿ, 60 ತಿಂಗಳ ವಾರಂಟಿ ಅಥವಾ 1.2 ಲ್ಯಾಕ್ಸ್ ಕಿಲೋಮೀಟರ್ ತನಕ ನಾವು ಇದು ಕೊಡ್ತಾ ಇದ್ದೀವಿ. ಸೊ ಬಹಳಷ್ಟು ಒಂದು ಕಸ್ಟಮರ್ ಫ್ರೆಂಡ್ಲಿ ಆಗಿರ್ತಕ್ಕಂಥ ಕಸ್ಟಮರ್ ಈ ಒಂದು ವೆಹಿಕಲ್ ನಾವು ಲಾಂಚ್ ಮಾಡಿ ಆಲ್ರೆಡಿ ಒಂದು ವರ್ಷ ಆಯಿತು ಇಂಡಿಯಾದಲ್ಲಿ. ಈಗ ನಾವು ಲಾಂಚ್ ಮಾಡೋಕ್ಕೆ ಕಾರಣ ಬಹಳಷ್ಟು ಒಂದು ಬೇರೆ ಬೇರೆ ನಾರ್ತಲ್ಲಿ ಲಾಂಚ್ ಮಾಡಿದ್ವಿ. ಬೇರೆ ಬೇರೆ ಒಂದು ಕಸ್ಟಮರ ಅನುಕೂಲ ಏನಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಕಸ್ಟಮರ್ಸ್ ಇರ್ತಾರೆ ಎಲ್ಲ ಕಡೆ, ಅವ್ರಿಗೆ ಏನೇನು ಬೇಕು ಅದು ಅನುಕೂಲನ ಈ ಒಂದು ಎಲೆಕ್ಟ್ರಿಕ್ ವೆಹಿಕಲ್ ನಾವು ಇವತ್ತೊಂದು ಪ್ಯಾಕೇಜಾಗಿ ಕೊಡ್ತಾ ಇದ್ದೀವಿ ನಾವು. ಇದು ಒಂದು ಮೈಸೂರು ಕಸ್ಟಮರ್ಗೆ ಇವತ್ತು. ಇದೇ ರೀತಿ ಸಮೇತ ಗೂಡ್ಸ್ ಕ್ಯಾರಿಯರ್ ಇದೆ, ಅದು ಸಮೇತ 100 ಕಿಲೋವ್ಯಾಟ್ ಬ್ಯಾಟ್ರಿ, 183 ಕಿಲೋಮೀಟರ್ ರೇಂಜ್ ಇದೆ. ಇಲ್ಲಿವರೆಗೆ ನಮ್ಮ ಮೈಸೂರು ಜನತೆಗಳು ನಮಗೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಸುಮಾರು ಏನಿಲ್ಲ ಅಂದರೆ 90% ಮಾರ್ಕೆಟ್ ಶೇರ್ ಅಂತ ಹೇಳ್ತೀವಿ. 100 ಗಾಡಿ ಇದ್ರೆ ಇವತ್ತು 89 ಬಜಾಜ್ ವೆಹಿಕಲ್ಸ್ ಇರುತ್ತೆ. ಜೊತೆಗೆ ನನ್ನ ಜೊತೆ ಇರ್ತಕ್ಕಂಥ ಇವತ್ತು ನಮ್ಮ ಬಿಬಿ ಮೋಟರ್ಸ್ನ ಮಾಲೀಕರಾಗ್ತಕ್ಕಂತಹ ಪ್ರವೀಣ್ ಮತ್ತು ವಿನಯ್ ಅವರು, ಇವರು 4 ಡಿಸ್ಟ್ರಿಕ್ಟ್ ಹ್ಯಾಂಡಲ್ ಮಾಡ್ತಾರೆ. ಇವರಿಗೆ ಆಲ್ ಇಂಡಿಯಾದಲ್ಲಿ ನಂಬರ್ 1 ಸರ್ವಿಸ್ ಅಂತ ಅವಾರ್ಡ್ ಆಗಿದೆ. ಸೊ ಹಾಗಾಗಿ ಜೊತೆಗೆ ಇವರು ಇಡೀ 4 ಡಿಸ್ಟ್ರಿಕ್ಟಲ್ಲಿ ಒಂದು 16 ಕಡೆ ಸರ್ವಿಸ್ ಸ್ಟೇಷನ್ ಇದೆ. ಜೊತೆಗೆ ಒಂದು 150 ಜನ ಮೆಕ್ಯಾನಿಕ್ ಇದ್ದಾರೆ. ಸೊ ಒಂದು ಸರ್ವೀಸಲ್ಲಿ ನಂಬರ್ 1 ಆಗಿದೆ. ಜೊತೆಗೆ ಇವತ್ತು ಬಜಾಜ್ ಅಂತ ಹೇಳಿದ್ರೆ ಇವತ್ತು ಆಟೋದಲ್ಲಿ ನಂಬರ್ 1, ಇವತ್ತು ಆಲ್ ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, 70 ಕಂಟ್ರೀಸಲ್ಲೂ ಸಮೇತ ಇವತ್ತು ನಂಬರ್ 1 ಆಗಿದೆ. ಸೊ ನಾನೆಲ್ಲ ಗ್ರಾಹಕರು ಕೇಳಿದೇನಂತ ಹೇಳಿದ್ರೆ, ದಯವಿಟ್ಟು ಈ ಒಂದು ಎಲೆಕ್ಟ್ರಿಕ್ ವೆಹಿಕಲನ್ನು ತಗೊಳ್ಳಿ, ಅಡಾಪ್ಟ್ ಮಾಡಿ. ಒಂದು ಗ್ರಾಹಕ 100 ಕಿಲೋಮೀಟ್ರ್ ಓಡಿಸ್ತಾನೆ, ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು 3,500-4,000 ರೂಪಾಯಿ ಅವನು ಅಡಿಷನಲ್ ಆಗಿ ಸಂಪಾದನೆ ಮಾಡಿ ಉಳಿಸ್ಬೋದು, ಸಂಪಾದನೆ ಎಲ್ಲ ಉಳಿಸ್ಬೋದು. ಸೊ ಎಕೋ ಫ್ರೆಂಡ್ಲಿ ಆಗಿರುತ್ತೆ, ಜೊತೆಗೆ ಕಸ್ಟಮರ್ ಫ್ರೆಂಡ್ಲಿ ಆಗಿರುತ್ತೆ, ಪ್ಯಾಸೆಂಜರ್ ಫ್ರೆಂಡ್ಲಿ ಆಗಿರುತ್ತೆ. ಸೊ ಎಲ್ಲ ರೀತಿಯಿಂದ ಒಂಥರ ವಿನ್ ವಿನ್ ಸಿಚುವೇಷನ್ ಅಂತ, ವಿನ್ ವಿನ್ ಪ್ರಾಡಕ್ಟ್ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಗ್ರಾಹಕರೆಲ್ಲ ಅದಕ್ಕೆ ನೀವು ಹೇಗೆ ನಮಗೆ ಸಹಕಾರ ತೋರಿಸಿದ್ರು ಅದೇ ಸಹಕಾರನ ಎಲೆಕ್ಟ್ರಿಕ್ ವೆಹಿಕಲ್ ಕೊಡಬೇಕು ಅಂತ ನಾನು ಕೇಳ್ತೀನಿ. ಇದು ಮೆಟಲ್ ಬಾಡಿ ಆಗಿದೆ. ಫಸ್ಟ್ ಗಾಡಿ ಮೆಟಲ್ ಬಾಡಿ, ನೀವೇನು ನಮ್ಮದು ಬೇರೆ ವೆಹಿಕಲ್ ಅದೇ ರೀತಿ ಮೆಟಲ್ ಬಾಡಿ ಆಗಿದೆ. ಸೇಫ್ಟಿ ಜೊತೆಗೆ ಇದು ಸ್ಪೀಡ್ ಸಮೇತ ಇದೆ. ಅಂದರೆ ಎಷ್ಟು ಬೇಕೋ ಅಷ್ಟು ಸ್ಪೀಡ್ ಮಾತ್ರ ನಾವು ಕೊಡ್ತಾ ಇರ್ತೀವಿ. 2 ಸ್ಪೀಡ್ ಗೇರ್ ಬಾಕ್ಸ್ ಇರೋದ್ರಿಂದ ನೀವು ಎಷ್ಟು ಸ್ಪೀಡ್ ಹೋಗಬೇಕು, ಫಾರ್ ಎಕ್ಸಾಂಪಲ್ ಹಿಲ್ ಸ್ಟೇಷನಿಗೆ ಹೋಗಬೇಕಾದ್ರೆ ಗಾಡಿ ಹಿಂದೆ ಬರ್ತಕ್ಕಂಥ ಒಂದು ತೊಂದರೆ ಇಲ್ಲ, ಯಾಕಂದರೆ 2 ಸ್ಪೀಡ್ ಗೇರ್ ಬಾಕ್ಸ್ ಇದೆ. ಅದಕ್ಕೆ ಅನುಗುಣ ತಕ್ಕಂತೆ ಸಮೇತ ಇದಕ್ಕೆ ಪವರ್ ಇದೆ. ಸೊ ಹಾಗಾಗಿ ಇದರಿಂದ ಎಲ್ಲ ರೀತಿಯ ಸೇಫ್ಟಿ, ನೀವೇನು ಆಟೋ ರೀತಿ ಅದೇ ರೀತಿ ಎಲ್ಲ ಸೇಫ್ಟಿ ಇದೆ. ಮೆಟಲ್ ಬಾಡಿ ಇರ್ಬೋದು ಅಥವಾ battery maintenance, battery management systems ಅಂತ ಇರ್ಬೋದು. ಭಾಳಷ್ಟು ಒಂದು ಕೇರ್ಫುಲ್ಲಾಗಿ ಬ್ಯಾಟ್ರಿ ಮ್ಯಾನೇಜ್ಮೆಂಟ್ ಸಿಸ್ಟಮನ್ನು ಮಾಡಿದ್ದಾರೆ. 2 ಸ್ಪೀಡ್ ಗೇರ್ ಬಾಕ್ಸ್ ಇದೆ. ಸೊ ಎಲ್ಲ ರೀತಿಯಲ್ಲೂ ಸಮೇತ ಸೇಫ್ಟಿ ಆಗಿದೆ ಈ ಗಾಡಿ. ಇದು ನನ್ನ ಹೆಸರು ರಾಘವೇಂದ್ರ ಅಂತೇಳಿ, ನಾನು regional manager, Karnataka state. Thank you very much.